ಇನ್ನು ಆರು ತಿಂಗಳಷ್ಟೇ ಬಾಕಿ ಇದೆ. ಕಾಂಗ್ರೆಸ್ ಸರ್ಕಾರ ಎರಡು ವರ್ಷಗಳನ್ನು ಪೂರೈಸಿದೆ. ಪಟ್ಟಾಭಿಷೇಕಕ್ಕೆ ಡಿ ಕೆ ಶಿವಕುಮಾರ್ ಮಾಡ್ಕೊಳ್ತಾ ಇದ್ದಾರಾ ತಯಾರಿ? ಒಳಗಿಂದೊಳಗೆ ಡಿ ಕೆ ಶಿವಕುಮಾರ್ ಈ ಒಂದು ಪವರ್ ಶೇರಿಂಗ್ನಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನು ಹಿಡಿಯೋದಕ್ಕೆ ಸಜ್ಜಾಗ್ತಾ ಇದ್ದಾರಾ? ಇನ್ನೊಂದು ಕಡೆ ಸಿದ್ದರಾಮಯ್ಯನವರು ಇದನ್ನ ತಡೆಯೋದಕ್ಕೆ ಮಾಡ್ತಿರೋ ಪ್ರಯತ್ನಗಳೇನು? ನಾನು ಅಭಿನವ ದೇವರಾಜ ಅರಸು ಅಂತ ಸಿದ್ದರಾಮಯ್ಯನವರು ತಮಗೆ ತಾವೇ ಬೆನ್ನು ತಟ್ಕೊಳ್ತಾ ಇರುವಾಗ ಅಧಿಕಾರ ಮತ್ತೊಬ್ಬರ ಪಾಲಾಗದಿರುವ ಹಾಗೆ, ಡಿ ಕೆ ಶಿವಕುಮಾರ್ ಅವರ ಕೈಗೆ ಸಿ ಎಂ ಸೀಟ್ ಹೋಗದಿರುವ ಹಾಗೆ ತಡೆಯೋದಕ್ಕೆ ಸಿದ್ದರಾಮಯ್ಯನವರ ತಯಾರಿ ಹೇಗಿದೆ? ಇದು ಆಗಾಗ ಯಾವಾಗ ಅಹಿಂದ ನಾಯಕರುಗಳು ಸೀದಾ ದೆಹಲಿಗೆ ಹೋಗ್ತಾರೋ ಆಗ ಅಷ್ಟೇ ಗೊತ್ತಾಗುತ್ತೆ ಸಿದ್ದರಾಮಯ್ಯನವರ ತಯಾರಿ ಹೇಗಿದೆ ತನ್ನ ಮುಖ್ಯಮಂತ್ರಿ ಸ್ಥಾನವನ್ನು ಐದು ವರ್ಷ ಉಳಿಸ್ಕೊಳ್ಳೋದಕ್ಕೆ ಅಂತ. ಆದರೆ ಡಿ ಕೆ ಶಿವಕುಮಾರ್ ಓಪನ್ ಆಗಿನೇ ಚಾಲೆಂಜಿಂಗ್ ಸ್ಟಾರ್ ಥರ ನಾನು ಯಾವ ಮಾತು ಕೊಡ್ತೀನೋ ಅದನ್ನು ಮಾಡಿ ತೋರಿಸ್ತೀನಿ ಅಂತ ಡಿ ಕೆ ಶಿವಕುಮಾರ್ ಟಾಸ್ಕ್ ಮೇಲೆ ಟಾಸ್ಕನ್ನು ಗೆದ್ದು ತೋರಿಸ್ತಾ ಇದ್ದಾರೆ.
ರಾಮನಗರದಲ್ಲಿ ನಾಲ್ಕು ನಾಲ್ಕು ಗೆದ್ದಿದ್ದೇವೆ, ಮೈಸೂರಲ್ಲಿ ಗೆದ್ದಿದ್ದೇವೆ, ಚಾಮರಾಜನಗರದಲ್ಲಿ ಗೆದ್ದಿದ್ದೇವೆ, ಕೊಡಗಿನಲ್ಲೂ ಗೆದ್ದಿದ್ದೇವೆ, ಚಿಕ್ಕಮಗಳೂರಲ್ಲೂ ಗೆದ್ದಿದ್ದೇವೆ.
ಡಿ ಕೆ ಶಿವಕುಮಾರ್ ಮುಂದೆ ತಗೊಂಡಿರುವಂಥ ಟಾಸ್ಕ್ಗಳು ಎರಡು, ಒಂದು ಬೆಂಗಳೂರು, ಇನ್ನೊಂದು Mangalore.
ಮುಂದಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಇದಕ್ಕೆ ಒಂದು ಹೊಸ ರೂಪವನ್ನು ಕೊಡುವಂತದ್ದು.
ಬೆಂಗಳೂರು Mangalore ಎಲ್ಲೇ ಹೋದರೂ ಬಿಂದಾಸ್ ಅಂತ ಡಿ ಕೆ ಶಿವಕುಮಾರ್ ನಾನು ಎಲ್ಲಿ ಹೋದರೂ ನನ್ನ ರಾಜಕಾರಣದಲ್ಲಿ ಗೆದ್ದೇ ಗೆಲ್ತೀನಿ, ನಾನು ಟ್ರಬಲ್ ಶೂಟರ್ ಅಂತ ಹೈಕಮಾಂಡ್ಗೆ ಸಂದೇಶವನ್ನು ಕೊಡ್ತಾ ಇದ್ದಾರೆ.
ನಾವು ಕೊಟ್ಟಂತ ಶಕ್ತಿ, ನಾವು ಮಾಡೋಂತರ ಆಲೋಚನೆ ಮುಂದಕ್ಕೆ ಮೂರು ವರ್ಷ ಮೂರು ವರ್ಷ ಆದ್ಮೇಲೆ ಮತ್ತೆ ಈ ರಾಜ್ಯದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತೆ ಐದು ವರ್ಷ ನಿಮ್ಮ ಸೇವೆಯನ್ನ ಮಾಡ್ಲಿಕ್ಕೆ ಒಂದು ಶಕ್ತಿ ಭಗವಂತ ಕೊಡ್ತಾನೆ ಅನ್ನೋದು ನಮಗೆ ಸಂಪೂರ್ಣವಾದಂತ ನಂಬಿಕೆ.
ಇನ್ನೊಂದು ಕಡೆ ಸಿದ್ದರಾಮಯ್ಯನವರು ಎಲ್ಲೇ ಗೆದ್ರೂ ಕೂಡ ನಾನು ಹೋಗಿ ಕೈ ಬೀಸಿದ್ರೆ ಸಾಕು, ಅಲ್ಲಿ ಇಪ್ಪತ್ತ್ ಮೂವತ್ತು ಸಾವಿರ ಓಟನ್ನು ನಾನು ಲೀಲಾಜಾಲವಾಗಿ ಬುಟ್ಟಿಗೆ ಹಾಕೋತೀನಿ, ಅಲ್ಲಿರುವಂಥ ಅಲ್ಪಸಂಖ್ಯಾತರು, ಅಲ್ಲಿರುವಂಥ ಹಿಂದುಳಿದ ವರ್ಗದವರ ಮತಗಳು ಸಿದ್ದರಾಮಯ್ಯನವರ ಹೆಸರಿಗೇನೆ ಕಾಂಗ್ರೆಸ್ ಬುಟ್ಟಿಗೆ ಬಂದು ಬೀಳ್ತವೆ ಅಂತ ಅವರು ತನ್ನ ಪಟ್ಟನ್ನು ಹಾಕ್ತಾ ಇದ್ದಾರೆ. ಇಲ್ಲಿ ಡಿ ಕೆ ಶಿವಕುಮಾರ್ ಇನ್ನಾರು ತಿಂಗಳಲ್ಲಿ ಅಧಿಕಾರವನ್ನು ಪಡ್ಕೋಬೇಕು ಅಂತ ಹೇಳಿದರೆ ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡಬೇಕು, ಮುಂದಿನ ಚುನಾವಣೆಯಲ್ಲಿ ಕೂಡ ನಾನು ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರ್ತೀನಿ ಅಂತ.
ಅದಕ್ಕೇನೆ ಡಿ ಕೆ ಶಿವಕುಮಾರ್ ಇಲ್ಲಿ ಬಹಳ ಮುಖ್ಯವಾಗಿ ಯಾವ ಎಂಬತ್ತಾರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸೋತಿತ್ತೋ ಅಷ್ಟೂ ಕ್ಷೇತ್ರಗಳಲ್ಲಿ ಸೋತಂತಹ ಏನು ಶಾಸಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದ ನಾಯಕರುಗಳನ್ನು ಕರೆಸಿ ಮೀಟಿಂಗನ್ನು ಮಾಡಿದರು. ಇದನ್ನ ಐದು ತಿಂಗಳ ಹಿಂದೆನೆ ಮಾಡಿ ಮುಗಿಸಿದ್ದಾರೆ. ಏನೇನು ಮಾಡಬೇಕು, ಆಯಾ ಕ್ಷೇತ್ರಗಳಿಗೆ ಏನೇನು ಹೆಚ್ಚಿನ ಅನುದಾನ ಕೊಡಬೇಕು ಕೊಡೋಣ, ಮುಂದಿನ ಬಾರಿ ಆ ಕ್ಷೇತ್ರಗಳನ್ನು ಗೆದ್ದುಕೊಂಬರಬೇಕು ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಪೂರ್ವ ತಯಾರಿ. ಇನ್ನು ಡಿ ಕೆ ಶಿವಕುಮಾರ್ Mangalore ಇನ ವಿಚಾರದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಿದ್ದಾರೆ, ಆಸಕ್ತಿಯನ್ನು ವಹಿಸಿ ಕೆಲಸ ಮಾಡ್ತಾ ಇದ್ದಾರೆ.
ಈ ಕರಾವಳಿ ಪ್ರದೇಶದಲ್ಲಿ ಒಂದು ಟೂರಿಸಂ ಡೆವಲಪ್ಮೆಂಟ್ ಹಬ್ ಮಾಡಿ, ಕರಾವಳಿಯ ಪ್ಲಾನಿಂಗ್ ಅಥಾರಿಟಿಯನ್ನು ಹೊಸದಾಗಿ ಡೆವಲಪ್ಮೆಂಟ್ ಅಥಾರಿಟಿ ಮಾಡಿ ಅದಕ್ಕೆ ಎರಡೂವರೆ ಸಾವಿರ ಕೋಟಿ ರೂಪಾಯಿಯನ್ನು ಮೀಸಲಾಗಿಡ್ತೀವಿ ಅಂತ ಹೇಳಿ ಇವತ್ತು ಅನೇಕ ಘೋಷಣೆಯನ್ನು ಮಾಡಿ ಇವತ್ತು ಜನರು ವಲಸೆ ಹೋಗೋದನ್ನು ತಪ್ಪಿಸ್ಬೇಕು, I T B ಟಿಗೆ ಬೆಂಗಳೂರಿಗೆ ಹೋಗೋದು, ಬಾಂಬೆಗೆ ಹೋಗೋದು, ದುಬೈಗೆ ಹೋಗೋದನ್ನ ತಪ್ಪಿಸ್ಬೇಕು, ಇಲ್ಲೇ ನಮ್ಮ ಮಕ್ಕಳನ್ನ ಉಳಿಸ್ಕೊಳ್ಬೇಕು, ಅವರು ಕಾಪಾಡಬೇಕು ಅಂತ ಇದು ಕಾಂಗ್ರೆಸ್ ಪಕ್ಷದ ಬದ್ಧತೆ.
Mangalore ಇಗೆ Mangalore ನ್ನು ದೊಡ್ಡ ಪ್ರವಾಸೋದ್ಯಮ ಏನು ಹಬ್ಬಾಗಿ ಮಾಡ್ತೀನಿ ಅಂತ ವಿಧಾನಸಭೆಯಲ್ಲೇ ಅನೌನ್ಸ್ ಮಾಡಿದರು. ಅಲ್ಲಿಗೆ ಹೆಚ್ಚಿನ ಅನುದಾನ ಕೊಡೋಣ, Mangalore ಇಗೆ ಹೆಚ್ಚಿನ ಏನು ಉತ್ತೇಜನವನ್ನು ಕೊಡಬೇಕು, ಏನು ಎರಡನೇ ಫೈನಾನ್ಸ್ ಕ್ಯಾಪಿಟಲ್ ಆಗುವಂಥ Mangalore ಅತ್ಯಂತ ಹೆಚ್ಚು, ಬೆಂಗಳೂರು ನಂತರ ಅತ್ಯಂತ ಹೆಚ್ಚು ಟ್ಯಾಕ್ಸನ್ನು ಕಟ್ಟುವಂಥ Mangalore ಇಗೆ ನಾವು ಕೊಡಬೇಕಾಗಿದೆ. ರಾತ್ರಿ ಏಳೆಂಟು ಗಂಟೆ ಆದರೆ Mangalore ಕ್ಲೋಸ್ ಆಗಿಬಿಡುತ್ತೆ, ಏನು Mangalore ಲ್ಲಿ ಏನು ಆ್ಯಕ್ಟಿವಿಟಿನೇ ಇಲ್ಲ, ಅಲ್ಲೇನು ಎಂಟರ್ಟೈನ್ಮೆಂಟೇ ಇಲ್ಲ. ಹಾಗಾಗಿ Mangalore ಇಗೆ ಹೆಚ್ಚಿನ ಉತ್ತೇಜನ ಕೊಡಬೇಕು ಅಂತ Mangalore ಇಗೆ ಭೇಟಿಗಳ ಮೇಲೆ ಭೇಟಿಗಳನ್ನು ಮಾಡ್ತಾ ಇದ್ದಾರೆ. ಯಾವ ಜನಾರ್ದನ್ poojary, ಆಸ್ಕರ್ ಫರ್ನಾಂಡಿಸ್, ರಮಾನಾಥ್ ರೈ ಈ ನಾಯಕರುಗಳು ಎಲ್ಲ ಏನು ತೆರೆ ಮರೆಗೆ ಸರಿದ ನಂತರ, ರಮಾನಾಥ್ ರೈ ಕೂಡ ತೆರೆ ಮರೆಗೆ ಸರಿದಿದ್ದಾಗಿದೆ, ಅವರು ಕೂಡ ಸೋತಿದ್ದಾರೆ ಬಂಟ್ವಾಳದಲ್ಲಿ. ಈಗ ಕಾಂಗ್ರೆಸ್ಸನ್ನು ಮತ್ತೆ Mangalore ಇನಲ್ಲಿ ಕಟ್ಟಬೇಕಾಗಿದೆ, ಅದನ್ನು ನಾನು ಮಾಡ್ತೀನಿ ಅಂತ ಡಿ ಕೆ ಶಿವಕುಮಾರ್ ಹೈಕಮಾಂಡ್ಗೆ ಸಂದೇಶವನ್ನು ರವಾನಿಸ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಬೆಂಗಳೂರನ್ನು ಗೆದ್ದುಕೊಳ್ತೀನಿ ಅನ್ನುವಂಥ ಸಂದೇಶವನ್ನು ಕೂಡ ರವಾನಿಸಿದ್ದಾರೆ ಡಿ ಕೆ ಶಿವಕುಮಾರ್. ಮುಂಬರುವ ನಾಲ್ಕು ತಿಂಗಳಲ್ಲಿ ಚುನಾವಣೆಯನ್ನು ಮುಗಿಸೋಣ, ಮುಗಿಸಿ ಕಾಂಗ್ರೆಸ್ಸನ್ನು ಗ್ರೇಟರ್ ಬೆಂಗಳೂರಲ್ಲಿ ಅಧಿಕಾರಕ್ಕೆ ತರೋಣ ಅಂತ. ಗ್ರೇಟರ್ ಬೆಂಗಳೂರನ್ನು ತನ್ನ ಕೈಗೆ ತಗೋಬೇಕು, ಇದು ಡಿ ಕೆ ಶಿವಕುಮಾರ್ ಅವರಲ್ಲಿದ್ದಂಥ ಮುಂದಾಲೋಚನೆ. ಅದಕ್ಕೇನೆ ಅವರು ಬೆಂಗಳೂರು ನಗರಾಭಿವೃದ್ಧಿಯ ಖಾತೆಯನ್ನು ತಗೊಂಡಿದ್ದು. ಬೆಂಗಳೂರನ್ನು ಕೈಗೆ ತಗೊಂಡ್ರೆ ಮುಖ್ಯಮಂತ್ರಿ ಆಗೋದು ಸುಲಭ ಅನ್ನೋದು ಡಿ ಕೆ ಶಿವಕುಮಾರ್ ಅವ್ರಿಗೆ ಚೆನ್ನಾಗಿ ಗೊತ್ತು. ಬೆಂಗಳೂರಿನಲ್ಲಿ ಈಗ ಆಗಿರುವಂಥ ಅನಾಹುತಗಳನ್ನು ಫೇಸ್ ಮಾಡ್ತಾ ಇದ್ದಾರೆ. ಬೆಂಗಳೂರು ನೀರಲ್ಲಿ ತೇಲ್ತಾ ಇದೆ. ಬೆಂಗಳೂರಿನಲ್ಲಿ ಆಗುವಂಥ ಅನಾಹುತಗಳನ್ನು ಅದು ಮೂವತ್ತು ನಲವತ್ತು ವರ್ಷಗಳಿಂದ ನಿರಂತರವಾಗಿ ರಾಜಕಾರಣಿಗಳು ಇಲ್ಲಿಯ ಕೆರೆಗಳನ್ನು ಕೊಳ್ಳೆ ಹೊಡೆದು, ಇಲ್ಲಿನ ಗೋಮಾಳಗಳನ್ನು ನುಂಗಿ ನೀರು ಕುಡಿದು, ಇಲ್ಲಿಯ ರಾಜಾ ಕಾಲುವೆನ ಒತ್ತುವರಿ ಮಾಡ್ಕೊಂಡಿದ್ರಿಂದ ಈಗ ಆಗಿರುವಂಥ ಅನಾಹುತ ಇದು. ಇದನ್ನು ಈಗ ಸರಿ ಮಾಡೋದಕ್ಕಾಗಲ್ಲ. ಆದರೆ ಸದ್ಯಕ್ಕೆ ಒಂದಷ್ಟು ಕಲರ್ಫುಲ್ ಪ್ರಾಜೆಕ್ಟ್ಗಳನ್ನು ತರೋಣ.
ಅದರ ಜೊತೆಗೆ ಸದ್ಯದಲ್ಲೇ ಏನಾದರೂ ಮಂತ್ರಿಮಂಡಲ ಪುನರ್ರಚನೆ ಅಂತ ಆದರೆ, ಅದು ಎಕ್ಸ್ಟೆನ್ಷನ್ ಆದರೆ, ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ ಏನಾದರೂ ಆದರೆ ಅಲ್ಲಿ ಮಂತ್ರಿಗಳನ್ನು ಇಳಿಸೋಣ, ನನ್ನ ಆಪ್ತರನ್ನು ಬೆಂಗಳೂರಿನಲ್ಲಿ ಮತ್ತಷ್ಟು ಅವರಿಗೆ ಮಂತ್ರಿ ಸ್ಥಾನ ಕೊಡ್ಸೋಣ ಅನ್ನುವಂಥದ್ದಿದೆ. ಈ ರೇಸಲ್ಲಿ ಈಗಾಗಲೇ ಇರುವಂಥದ್ದು ಶಾಂತಿನಗರ ಶಾಸಕ ಎನ್ ಎ ಹ್ಯಾರಿಸ್ ಈಗಾಗಲೇ ಟವಲ್ ಹಾಕಿ ಕೂತ್ಕೊಂಡಿದ್ದಾರೆ. ಮುಂದಿನ ಬಾರಿ ಮಂತ್ರಿಮಂಡಲ ಏನು ಪುನರ್ರಚನೆ ಆದರೆ ನನಗೆ ಸ್ಥಾನ ಅವರೇ ಕರೆದು ಕೊಡ್ತಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇನ್ನು ಲೇಔಟ್ ಕೃಷ್ಣಪ್ಪ ಸಹಜವಾಗಿ ನನಗೆ ಕೊಡಿ, ಇಲ್ಲ ನನ್ನ ಮಗನಿಗೆ ಅವಕಾಶ ಕೊಡಿ, ನಾವಿಬ್ಬರೂ ಕೂಡ ಕಾಂಗ್ರೆಸ್ಸಿಗೆ ಕೊಡುಗೆ ಕೊಟ್ಟಿದ್ದೀವಿ, ಗೆದ್ದಿದ್ದೀವಿ, ಸೊ ಒಂದು ಅವಕಾಶ ನಮ್ಗೆ ಬೇಕೇ ಬೇಕು ಅಂತ ಅವ್ರು ಕೇಳ್ತಾ ಇದ್ದಾರೆ. ಬೆಂಗಳೂರು ಗ್ರೇಟರ್ ಬೆಂಗಳೂರು ಗೆಲ್ಲಬೇಕು ಅಂತ ಹೇಳಿದರೆ ನೋಡಿ, ನಾನು ಹೇಳ್ದವ್ರಿಗೆ ಮಂತ್ರಿ ಸ್ಥಾನ ಕೊಡಿ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅಲ್ಲಿ ತನ್ನ ಒಂದು ಪಟ್ಟನ್ನು ಹಾಕ್ತಾರೆ. ಆ ಮೂಲಕ ಬೆಂಗಳೂರನ್ನು ಗೆದ್ದುಕೊಂಡ್ರೆ ಉಳಿದ ಟಾಸ್ಕ್ಗಳನ್ನೆಲ್ಲ ಗೆದ್ದಿದ್ದಾಗಿದೆ. ಆಲ್ರೆಡಿ ಡಿ ಕೆ ಶಿವಕುಮಾರ್ ಕೊಟ್ಟಿದ್ದನ್ನೆಲ್ಲ ನೂರ ಮೂವತ್ತಾರು ಸ್ಥಾನ ಗೆಲ್ತೀನಿ ಅಂತ ಹೇಳಿ ನೂರ ಮೂವತ್ತಾರು ಸ್ಥಾನ ಗೆದ್ದಿದ್ದು ಆಗಿದೆ. ಇನ್ನು ಉಪಚುನಾವಣೆಗಳಲ್ಲಿ ಮೂರಕ್ಕೆ ಮೂರು ಕ್ಷೇತ್ರ ಗೆದ್ದಿದ್ದಾಗಿದೆ. ಈಗ ಗ್ರೇಟರ್ ಬೆಂಗಳೂರು ಅವ್ರ ಮುಂದಿರುವಂಥ ಟಾಸ್ಕ್. ಆಮೇಲೆ ಮಂಗಳೂರನ್ನು ತಗೊಂಡಿದ್ದಾರೆ. ಮಂಗಳೂರಲ್ಲಿ ಕೇವಲ ಒಂದು ಕ್ಷೇತ್ರ ಅಷ್ಟೇ ಕಾಂಗ್ರೆಸ್ ಗೆದ್ದಿರುವಂಥದ್ದು, ಅದು ಸ್ಪೀಕರ್ ಆಗಿರುವಂಥ ಯು ಟಿ ಖಾದರ್ ಅವರ ಮಂಗಳೂರು ಕ್ಷೇತ್ರ. ಈ ಮಂಗಳೂರು ಕ್ಷೇತ್ರವನ್ನು ಅಂದರೆ ಅದು ಉಳ್ಳಾಲ ಆಗುತ್ತೆ. ಸೊ ಮಂಗಳೂರಿನಲ್ಲಿ ಉಳ್ಳಾಲ, ಆ ಕ್ಷೇತ್ರವನ್ನು ಒಂದನ್ನು ಕಾಂಗ್ರೆಸ್ ಗೆದ್ದಿರೋದು ಬಿಟ್ಟರೆ ಉಳಿದ ಅಷ್ಟೂ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸೋತಿದೆ. ಬಿ ಜೆ ಪಿಯ ವೇದವ್ಯಾಸ್ ಕಾಮತ್, ಬಿ ಜೆ ಪಿಯ ಉಮಾನಾಥ ಕೋಟ್ಯಾನ್ ಇರ್ಬೋದು, ಮಂಗಳೂರಿನ ಎಲ್ಲ ಬೆಳ್ತಂಗಡಿಯಿಂದ ಇರ್ಬೋದು, ಎಲ್ಲ ಮೂಡುಬಿದಿರೆ, ಬಂಟ್ವಾಳ, ಬೆಳ್ತಂಗಡಿ, ಸುಳ್ಯ ಪ್ರತಿ ಕ್ಷೇತ್ರಗಳನ್ನು ಕೂಡ ಬಿ ಜೆ ಪಿ ಗೆದ್ದುಕೊಂಡಿದೆ. ಒಂದೇ ಒಂದು ಕಾಂಗ್ರೆಸ್ಗಿರೋದು. ಆದರೆ ಮಂಗಳೂರಿನಲ್ಲಿ ಉಡುಪಿ, ಮಂಗಳೂರು ಸೇರ್ಕೊಂಡು ಹತ್ತು ಕ್ಷೇತ್ರಗಳನ್ನು ಗೆಲ್ಲಬೇಕು ಅಂತ ಕಾಂಗ್ರೆಸ್ ಈಗ ತಯಾರಿನ ಮಾಡ್ಕೋತಾ ಇದೆ. ಅದಕ್ಕೇನೆ ಡಿ ಕೆ ಶಿವಕುಮಾರ್ ಪದೇ ಪದೇ ಮಂಗಳೂರಿಗೆ ಭೇಟಿ ಕೊಡ್ತಾ ಇದ್ದಾರೆ. ಇದು ಸದ್ಯದಲ್ಲಿ ಮುಂದಿನ ಏನು ಮಂತ್ರಿಮಂಡಲ ಏನಾದ್ರು ಪುನರ್ರಚನೆ ಆಗಿದ್ದೆ ಆದರೆ ಆಗ ಮಂಗಳೂರಿಗೆ ಒಂದು ಮಂತ್ರಿ ಸ್ಥಾನ ಕೂಡ ಕೊಡಬೇಕು. ಅದು ಯು ಟಿ ಖಾದರ್ ಅವ್ರಿಗೆ ಸಿಗುತ್ತಾ, ಅದು ಹೇಗೆ ಅನ್ನುವಂಥದ್ದು ಇನ್ನೂ ಸಾಕಷ್ಟು ಚರ್ಚೆ ನಡೀತಾ ಇದೆ. ಯಾಕೆಂದರೆ ಮಂಗಳೂರು ಅಂತ ಬಂದಾಗ ಡಿ ಕೆ ಶಿವಕುಮಾರ್ ಮಂಗಳೂರಿನ ಪಂಪ್ವೆಲ್ ಬಳಿ ಹೋಗ್ತಾ ಇದ್ದಂಥ ಆಟೋ ಕುಕ್ಕರ್ ಬ್ಲಾಸ್ಟ್ ಏನಾಯಿತು, ಅದಾದಾಗ ಯಾರ ಮೇಲೆ ನೀವು ಆರೋಪ ಮಾಡ್ತಾ ಇದ್ರೋ ಮುಸ್ಲಿಮರು ಅವ್ರು ನಮ್ಮ ಬ್ರದರ್ಸ್ ಅಂತ ಹೇಳಿದರು. ಅಂದರೆ ಸಹಜವಾಗಿ ಮಂಗಳೂರಿನಲ್ಲಿ ಒಂದು ದೊಡ್ಡ ಸಮುದಾಯ ಅದು ಬಿ ಜೆ ಪಿ ವಿರುದ್ಧ ವೋಟ್ ಮಾಡುತ್ತೆ, Muslim ಸಮುದಾಯ. ಆ ಸಮುದಾಯವನ್ನು ಅಥವಾ ರಾಜ್ಯಾದ್ಯಂತ ಇರುವಂಥ ಏನು ಅಲ್ಪಸಂಖ್ಯಾತರು ಏನಿದ್ದಾರೆ ಮುಸ್ಲಿಮರು ಅತ್ಯಂತ ಹೆಚ್ಚಾಗಿ, ಅವರನ್ನು ತನ್ನತ್ತ ಸೆಳ್ಕೊಳ್ಳುವಂಥ ಪ್ರಯತ್ನ ಅದಾಗಿತ್ತು. ಅದನ್ನು ಈಗಲೂ ಕೂಡ ಟ್ರಾಲ್ ಮಾಡ್ತಾರೆ ಭಯೋತ್ಪಾದಕ ಚಟುವಟಿಕೆಗಳಾದಾಗ. ಅದರಲ್ಲಿ ಮುಸ್ಲಿಮರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣಿಸ್ಕೊಂಡಾಗ ನಿಮ್ಮ ಬ್ರದರ್ಸೇ ಅಲ್ವಾ ಇದನ್ನು ಮಾಡಿದ್ದು ಅಂತ ಡಿ ಕೆ ಶಿವಕುಮಾರ್ ಅವ್ರಿಗೆ ಬಿ ಜೆ ಪಿಯವರು ಟ್ರಾಲ್ ಮಾಡ್ತಾರೆ. ಆದರೆ ಇದೆಲ್ಲವನ್ನ ಬಂಡೆ ಸಹಿಸ್ಕೋತಾ ಇರೋದು ಒಂದೇ ಕಾರಣಕ್ಕೆ.
ನಾನು ಸೈಲೆಂಟ್ ಆಗಿದ್ದು ಹೈಕಮಾಂಡ್ಗೆ ನಾನು ಏನು ಮಾಡ್ತೀನಿ ಅನ್ನೋದನ್ನು ತೋರಿಸಿ, ಆಗ ನನ್ನ ಏನು ನನಗೆ ಬರಬೇಕಾಗಿರುವಂಥ ಲಾಯಲ್ಟಿಗೆ ಸಿಗಬೇಕಾದ ರಾಯಲ್ಟಿ ಇದೆಯಲ್ಲ ಅದನ್ನು ತಗೊಳ್ಳೋಣ ಅಂತ. ಅಂದರೆ ನಾನು ಪಕ್ಷಕ್ಕೆ ನಿಯತ್ತಾಗಿದ್ದೀನಿ, ಸೊ ನನಗೆ ಬರಬೇಕಾದಂಥ ಗೌರವ ಪಕ್ಷದಿಂದ ಬರುತ್ತೆ ಅಂತ ಅವರು ಕಾಯ್ತಾ ಇದ್ದಾರೆ. ಅದನ್ನು ಹೇಳಿ ಕೂಡ ಇದ್ದಾರೆ ನ್ಯಾಷನಲ್ ಮೀಡಿಯಾಗಳಲ್ಲಿ, ನಾನು ಪಕ್ಷಕ್ಕೆ ಲಾಯಲ್ ಆಗಿದ್ದೀನಿ, ಪಕ್ಷ ನನಗೇನು ರಾಯಲ್ಟಿನ ಕೊಡಬೇಕು ಅದನ್ನು ಕೊಡುತ್ತೆ, ಅಲ್ಲಿವರೆಗೂ ಕಾಯ್ತೀನಿ ಅಂತ. ಹಾಗಾದರೆ ಡಿ ಕೆ ಶಿವಕುಮಾರ್ ಈಗ ಪವರ್ ಶೇರಿಂಗ್ನಲ್ಲಿ ಆರು ತಿಂಗಳು ಆದಮೇಲೆ ಅಕ್ಟೋಬರ್ ನವೆಂಬರ್ ವೇಳೆಗೆ ಅಧಿಕಾರ ಹಸ್ತಾಂತರ ಆಗದಿದ್ರೂ ಕಾಯ್ತಾರ? ಆಗದಿದ್ರೂ ಉಳಿದ ಟಾಸ್ಕ್ಗಳನ್ನು ಮಾಡಿ ಮುಂದಿನ ಬಾರಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತಂದು ಆಗ ಸಿ ಎಂ ಆಗೋಣ ಅಂತ ಅನ್ಕೋತಾರ, ಅಥವಾ ಈಗಲೇ ಸಿ ಎಂ ಸ್ಥಾನಕ್ಕೆ ಒಂದೊಂದೇ ಹೆಜ್ಜೆಗಳನ್ನು ಮುಂದಕ್ಕೆ ಇಡ್ತಾ ಇದ್ದಾರ? ಅವರ ವೇಗವನ್ನು ನೋಡ್ತಾ ಇದ್ರೆ ಇನ್ನು ಆರು ತಿಂಗಳಲ್ಲಿ ಸಿ ಎಂ ಸ್ಥಾನಕ್ಕೆ ರೆಡಿ ಆಗ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ಯಾಕೆಂದರೆ ಈಗಾಗಲೇ ಒಂದಷ್ಟು ಟಾಸ್ಕ್ಗಳಲ್ಲಿ ಯಶಸ್ವಿಯಾಗಿದ್ದೀನಿ, ಮತ್ತೊಂದಷ್ಟು ಟಾಸ್ಕ್ಗಳನ್ನು ಮಾಡಿ ತೋರಿಸ್ತೀನಿ ನಿಮಗೆ. ಯಾಕೆಂದರೆ ಮೂರು ಗೆದ್ದಿರೋದ್ರಿಂದ ಇನ್ನು ಮೂರು ಗೆಲ್ಲೋದು ನನಗೇನು ಕಷ್ಟ ಅಲ್ಲ. ಮೂರು ಟಾಸ್ಕನ್ನು ಕಂಪ್ಲೀಟ್ ಮಾಡಿದ್ದೀನಿ ಸಕ್ಸಸ್ಫುಲ್ ಆಗಿ, ಇನ್ನು ಮೂರನ್ನು ಮಾಡ್ತೀನಿ. ಹಾಗಾಗಿ ನನಗೆ ಸಿ ಎಂ ಸ್ಥಾನ ಕೊಟ್ಟರೆ ರಾಜ್ಯದಲ್ಲಿ ಕಾಂಗ್ರೆಸ್ ಅಲ್ಲ, ಪಕ್ಕದ ರಾಜ್ಯಗಳಲ್ಲೂ ಕೂಡ ಕಾಂಗ್ರೆಸ್ ತರೋದಕ್ಕೆ ಟ್ರಬಲ್ ಶೂಟ್ರಾಗಿ ಕೆಲಸ ಮಾಡ್ತೀನಿ, ಎಲ್ಲೆಲ್ಲಿ ಸಮಸ್ಯೆ ಇದೆಯೋ ಎಲ್ಲ ಸಮಸ್ಯೆನ ಸಾಲ್ವ್ ಮಾಡ್ತೀನಿ ಅಂತ ಡಿ ಕೆ ಶಿವಕುಮಾರ್ ಹೈಕಮಾಂಡ್ಗೆ ಗ್ಯಾರಂಟಿಗಳನ್ನು ಕೊಟ್ಟು ಪ್ರೂವ್ ಮಾಡಿ ತೋರಿಸ್ತಾ ಇದ್ದಾರೆ. ಅಂದರೆ ಈ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವ ನಿಧಿ ಈ ಗ್ಯಾರಂಟಿಗಳಲ್ಲ, ತನಗೆ ನೀವು ಯಾವ ರಾಜ್ಯ ಗೆಲ್ಲಬೇಕು ಅಂತ ಹೇಳಿ ಗೆದ್ದು ತೋರಿಸ್ತೀನಿ ನಾನು, ನನ್ನಲ್ಲಿ ಸಂಪನ್ಮೂಲ ಇದೆ, ಸಂಘಟನೆ ಇದೆ, ಈ ಎರಡೂ ಇದೆ ಅಂತ ಡಿ ಕೆ ಶಿವಕುಮಾರ್ ಹೈಕಮಾಂಡ್ಗೆ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯನವರು ಸೈಲೆಂಟಾಗಿ ಡಿ ಕೆ ಶಿವಕುಮಾರ್ ಎದ್ದು ನಿಂತಾಗೆಲ್ಲ ಇವರು ಜೋರಾಗಿ ಒಂದ್ಸರಿ ಕೈ ಬೀಸಿ ಅವ್ರನ್ನ ಕೆಳ ಕೂರಿಸ್ತಾ ಇದ್ದಾರೆ. ನನ್ನ ಸೀಟ್ ನನಗೇನೆ, ಇನ್ನು ಮೂರು ವರ್ಷ ಬಿಟ್ಟು ನಿಮ್ಮ ಸೀಟ್ ನೀವು ತಗೊಳ್ಳಿ ಅನ್ನೋ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರ, ಸಿದ್ದರಾಮಯ್ಯನವರ ವರಸೆ ಇದೆ. ಆದರೆ ಇನ್ನು ನಾಲ್ಕೈದು ತಿಂಗಳುಗಳ ಪಿಕ್ಚರ್ಗೆ ಪೈಪೋಟಿ ಅಂತೂ ಜೋರಾಗಿದೆ, ಯಾರು ಸಿ ಎಂ ಕುರ್ಚಿಯಲ್ಲಿ ಕೂರ್ತಾರೆ ಅನ್ನೋದಕ್ಕೆ.